ಸರ್ ನಮಸ್ತೆ Sir, ನನ್ನ ಹೆಸರು ರಾಜಶೇಖರಯ್ಯ ಅಂತಂದೇಳಿ, ಹರಿಹರ ತಾಲೂಕು, ದಾವಣಗೆರೆ district, Malebennur sir.
Sir.
Shri Guru Kottureshwara welding works ಅಂತಂದೇಳಿ ಸರ್.
Okay
ಇಲ್ಲಿ ಬೈಕ್ ಟ್ರಾಲಿ ಅವು ರೆಡಿ ಮಾಡ್ತೇವೆ ಸರ್. ಇಲ್ಲಿ
ಓಕೆ
ಇದು ಬೈಕಿಗೆಲ್ಲ ಈ ಥರ ಹುಕ್ ಮಾಡಿಕೊಡ್ತೇವೆ ಸರ್.
okay sir.
ಇದು ಟ್ರಾಲಿ ಬರುತ್ತೆ ಸರ್.
Okay.
ಇದು ಹಾಕ್ಲು ಬೋಲ್ದು ತೆಗಿಲು ಬೋಲ್ದು ಸರ್ ಇದು.
ಹಾಂ
ಆಮೇಲೆ ಒಂದು ಎರಡು ಕ್ವಿಂಟಲ್ ಏನಾರು ಇತ್ತು ಅಂದರೆ ಕೈಯಲ್ಲಿ ತಳ್ಕೊಂಡು ಹೋಗ್ಬೋದು ಸರ್.
ಹಾಂ ಬರೀ ಕೈಯಲ್ಲೇ ತಳ್ಕೊಂಡು.
ಹಾಂ, ಬರೀ ಕೈಯಲ್ಲೇ ತಳ್ಕೊಂಡು ಹೋಗ್ಬೋದು ಸರ್ ಇದು.
ಕೈಯಲ್ಲೂ ತಳ್ಬೋದು.
ಆಮೇಲೆ ಒಂದು ಮೂರ್ನಾಲ್ಕು ಕ್ವಿಂಟಲ್ ಇತ್ತು ಅಂದರೆ ಬೈಕಿಗೆ ಹಾಕ್ಕೊಂಡು ಹೋಗ್ಬೋದು ಸರ್.
ಹಾಂ ಸರ್, ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾ ಇದ್ದೀರಾ ಸರ್?
ಸರ್ ಈಗ ಒಂದು ಇಪ್ಪತ್ತೈದು ವರ್ಷ ಆಯ್ತು ಸರ್.
ಈ ಟ್ರಾಲಿ ಮಾಡೋಕ್ಕೆ ಶುರು ಮಾಡಿ
ಹೌದು ಸರ್, ಟ್ರಾಲಿ ಮಾಡೋಕ್ಕೆ ಶುರು ಮಾಡಿ ಇಪ್ಪತ್ತೈದು ವರ್ಷ ಆಯ್ತು ಸರ್.
ಇಪ್ಪತ್ತೈದು ವರ್ಷದಿಂದ ಮಾಡ್ತಾರೆ ಹೋಗ್ಬೋದು ಇದರಲ್ಲಿ.
ಹೌದು ಹೌದು ಸರ್. ಸರ್ ತರಕಾರಿ, ಗೊಬ್ಬರ, ಆಮೇಲೆ ಸಿಮೆಂಟು, ಮನೆ ಕಟ್ಬೇಕಾದ್ರೆ ಸ್ವಲ್ಪ ಎಂಡಿ ಗಿಂಡಿ ಇತ್ತು ಅಂದರೆ ಹಾಕ್ಕೊಂಡು ಹೋಗ್ಬೋದು ಸರ್ ಇದರಲ್ಲಿ. ರೈತರಿಗೆ ರೈತರಿಗೆ ಅನುಕೂಲಕ್ಕೆ ಏನೈತೋ ಅದು ಮಾಡ್ಕೋಬೋದು ಸರ್.
ಇದರಲ್ಲಿ ಶೀಟ್ ಏನಾದರೂ ಕೊಡ್ತೀರಾ ಕೆಳಗಡೆ?
ಇಲ್ಲ ಇಲ್ಲ ಸರ್, ಶೀಟ್ ಏನು ಬರಲ್ಲ ಸರ್.
ಯಾಕೆ ಅಂಥದ್ದೆಲ್ಲ ಚೆಲ್ಲೋಗುತ್ತಲ್ಲ ಬೇರೆ ಮಾಡೆಲ್ಗಳು.
ಅಂದರೆ ಅಡಿಕೆಗೆ ಬೇರೆ ಇದೆ ಸರ್, ಅಡಿಕೆ ಗಾಡಿನೇ ಬೇರೆ ಇದೆ ಸರ್.
ಓಕೆ,
ಇದು ಲೋಡ್ ಹಾಕ್ಯಂದಾಗ ಅಕಸ್ಮಾತ್ ಪಲ್ಟಿ ಹೊಡೀತು ಅಂದರೆ ಈ ಟ್ರಾಲಿ ಅಷ್ಟೇ ಪಲ್ಟಿ ಹೊಡೆಯುತ್ತೆ ಸರ್ ಇದು.
ಬೈಕ್ ಓಡಿಸೋರ್ಗೆ ಏನೂ ಆಗಲ್ಲ.
ಏನು ಏನು ತೊಂದರೆ ಆಗಲ್ಲ ಸರ್.
ಸೊ ಟೈಯರ್ ಎಲ್ಲ ಬೈಕ್ ಟೈಯರ್ ಇದು
ಹಾಂ, ಬೈಕ್ ಟೈರ್ ಸರ್. ಒಂದು ಮೂರ್ನಾಲ್ಕು ಕ್ವಿಂಟಲ್ ಲೋಡ್ ಹಾಕ್ಬೋದು ಸರ್ ಇದು.
ಮೂರು ನಾಲ್ಕು ನಾಲ್ಕು ಕ್ವಿಂಟಲ್
ನಾಲ್ಕು ಕ್ವಿಂಟಲ್ ತನಕ ಹಾಕ್ಬೋದು ಸರ್.
ಈ ರೋಡಲ್ಲಿ ಆರ್ ಟಿ ಅವ್ರು ಏನಾದರೂ ಪ್ರಾಬ್ಲಮ್ ಮಾಡ್ತಾರಾ?
ಇಲ್ಲ ಇಲ್ಲ ಸರ್, ಏನು ಪ್ರಾಬ್ಲಮ್ ಇಲ್ಲ ಸರ್. ರೈತರಲ್ಲ ಸರ್, ಹಂಗಾಗಿ ರೈತರಿಗೆ ಅಂತಂದೇಳಿ ಮಾಡಿರೋದು. ಆರ್ ಟಿ ಒ ಕಡೆಯಿಂದ ಯಾವುದೇ ಇದು ಇಲ್ಲ ಸರ್. ಇದು ಇದು ಹನ್ನೆರಡು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಸರ್, ವಿತ್ ಬೈಕಿಗೆಲ್ಲ ಫಿಟ್ಟಿಂಗ್ ಸರ್.
ಸರ್, ಎಷ್ಟು ಕಾಸ್ಟ್ ಆಗುತ್ತೆ ಸರ್ ಇದು?
ಎಷ್ಟಡಿ ಬೈ ಎಷ್ಟಡಿ ಉದ್ದ ಇದೆ ಅದು?
ಇದು ಮೂರಡಿ ಅಗಲ ಬರುತ್ತೆ ಸರ್, ಐದು ಅಡಿ ಉದ್ದ ಬರುತ್ತೆ ಸರ್ ಇದು.
ಮೂರಡಿ ಬೈ ಐದು ಅಡಿ ಇದೆ.
ಹೌದು ಸರ್.
ಇದರಲ್ಲೇ ಚಿಕ್ಕದು ಇದೆಯಾ?
ಹಾಂ, ಇದರಲ್ಲಿ ಚಿಕ್ಕದಿದೆ ಸರ್.
ಬೈಕ್ಗೆ ಹಾಕ್ಬೋದು ಸರ್ ಇದು ಎಕ್ಸೆಲ್ಲು, ಆಮೇಲೆ ಬೇರೆ ಬೇರೆ ದೊಡ್ಡ ಗಾಡಿಗೆ ಹಾಕ್ಬೋದು.
ಆಕ್ಸೆಲ್ಲು, ಸ್ವೆಂಡ್ರು, ಪ್ಲಾಂಟಿನಾ ಎಲ್ಲ ಬೈಕಿಗೆ ಬರುತ್ತೆ ಸರ್. ಪಲ್ಸರು, ಅಪ್ಪಚ್ಚಿ.
ಸೊ ಯಾವುದೇ ಬೈಕ್ ಅಟ್ಯಾಚ್ ಮಾಡ್ಬೇಕಂದ್ರೆ ಈ ಥರ ಮಾಡ್ಕೋಬೇಕಾ?
ಹೌದು ಹೌದು ಸರ್. ಈ ಗಾಡಿ ಬಿಚ್ಚಿ ಇನ್ನೊಂದು ಗಾಡಿಗೆ ಅಡ್ಜಸ್ಟ್ಮೆಂಟಿಂಗ್ ಬರಲ್ಲ ಸರ್.
ಹಾಂ ಹಾಂ
ಹಾಂ,
ಒಂದು ಗಾಡಿಗೆ ಏನು ಮಾಡಿರ್ತಾವೋ ಅದೇ ಗಾಡಿಗೆ ಸರ್.
ಬೇರೆ ಯಾವ್ದು ಮಾಡಲ್ಲ ಇದು?
ಇದು ಅಡಿಕೆಗಿದೆ ಸರ್. ಇದು ಇವಾಗ ಕೇಳಿದ್ರಲ್ಲ ಅಡಿಕೆಗೆ ಅಂತಂದೇಳಿ, ಅಡಿಕೆಗೆ ಸರ್ ಇದು.
ಇದು ಅಡಿಕೆಗೆ. ಹಾಂ ಹಾಂ,
ಇದು ಬೈಕಿಗೆ ಬರಲ್ಲ, ಬರೀ ಕೈ.
ಬೈಕೇ ಬರಲ್ಲ ಸರ್ ಇದು.
ತಳ್ಳಕ್ಕೆ ಮಾತ್ರ
ಹೌದು ಸರ್, ತಳ್ಳಕ್ಕೆ ಮಾತ್ರ ಸರ್
ಅಲ್ಲ, ಬೈಕ್ಗೂ ಅಡ್ಜಸ್ಟ್ ಮಾಡಿ ಮಾಡಿ ಮಾಡ್ಬೋದಲ್ವ ಅದನ್ನು?
ಬರುತ್ತೆ ಸರ್.
ಹ್ಞೂ,
ಬೈಕಿಗೆ ಬೇಕಾಗುತ್ತೆ ಅಂದರೆ ಮಾಡಿಕೊಡ್ತೀವಿ, ಸ್ವಲ್ಪ ಎಕ್ಸ್ಟ್ರಾ ಅಮೌಂಟ್ ಆಗುತ್ತೆ ಸರ್ ಇದು.
ಓಕೆ ಸರ್.
ಇದು ಏಳು ಸಾವಿರ ಆಗುತ್ತೆ ಸರ್ ಇದು.
ಏಳು ಸಾವಿರ
ಪ್ಲಸ್ ಬೈಕಿಗೆ ತೌಸಂಡ್ ರುಪೀಸ್ ಆ್ಯಡ್ ಮಾಡ್ತೇವೆ ಸರ್. ಎಂಟು ಸಾವಿರ ರೂಪಾಯಿ ಕಾಸ್ಟ್ ಆಗುತ್ತೆ ಸರ್ ಇದು.
ಸರ್, ಹಿಂದ್ಗಡೆ ಡೋರ್ ಏನು ಬರಲ್ವ?
ಹಿಂದೆ ಡೋರ್ ಬರುತ್ತೆ ಸರ್, ಸ್ಲೈಡಿಂಗ್ ಡೋರ್ ಬರುತ್ತೆ ಸರ್.
ಮೇಲ್ಗಡೆಯಿಂದ ಹಾಕೋದು ಸರ್ ಅದು?
ಹೌದು ಸರ್.
ಸರಿ,
ಸರ್ ಇದು ಕೈಯೇ ತಳ್ಕೊಂಡು ಹೋಗುತ್ತೆ ಸರ್ ಇದು. ಒಂದು ಎರಡು ಪುಟ್ಟಿ ಸಗಣಿ, ಒಂದು ಎಂಟು ಕೊಡ ನೀರು, ಆಮೇಲೆ ಸ್ವಲ್ಪ ತರಕಾರಿ ಏನಾರು ಇತ್ತು ಅಂದರೆ ತಗೊಂಡು ಹೋಗ್ಬೋದು. ಆಮೇಲೆ ಔಷಧಿ ಸ್ಪೇರು, ಡ್ರಮ್ಮು, ಮೋಟ್ರು ಎಲ್ಲ ಇಟ್ಕೊಂಡು ಹೋಗ್ಬೋದು ಸರ್ ಇದರಲ್ಲಿ. ಸರ್ ಇದು ಐದೂವರೆ ಸಾವಿರ ಆಗುತ್ತೆ ಸರ್ ಇದು.
ಕೈಯಲ್ಲಿ ತಳ್ಕೊಂಡು ಹೋಗೋದು.
ಬೈಕಿಗೆ ಅಟ್ಯಾಚ್ಮೆಂಟ್ ಬೇಕಂದರೆ ಆರೂವರೆ ಸಾವಿರ ಆಗುತ್ತೆ ಸರ್ ಇದು.
ಸೊ ಒಂದೂವರೆ ಸಾವಿರ ಎಕ್ಸ್ಟ್ರಾ ಆಗುತ್ತೆ.
ಒಂದೂವರೆ ಸಾವಿರ ಎಕ್ಸ್ಟ್ರಾ ಆಗುತ್ತೆ ಸರ್ ಇದು.
ಓಕೆ,
ಇದು ಮ್ಯಾಗ್ವೀಲ್ ಬರಲ್ಲ ಸರ್, ಇದು ಕಬ್ಬಿಣದ ವೀಲ್ ಇದು.
ಈ ಥರ ಬರುತ್ತೆ ಸರ್ ವೀಲು.
ಅದರ ಒಳಗಡೆ ಟ್ಯೂಬ್ ಇದೆ.
ಹೌದು ಸರ್, ಟ್ಯೂಬ್ ಇದೆ ಸರ್.
ಸರಿ,
ವೇಟ್ ಬಂದು ತರ್ಟಿ ಕಿಲೋ ಇರುತ್ತೆ ಸರ್ ಇದು.
ಮೂವತ್ತು ಕೆ ಜಿ ಇರುತ್ತಾ?
ಮೂವತ್ತು ಕೆ ಜಿ ಇರುತ್ತೆ ಸರ್ ಇದು. ಇದಕ್ಕೂ ಹೆವಿ ಮಾಡ್ಬೋದು, ತಳ್ಳಕ್ಕಾಗಲ್ಲ ಸರ್.
ಓಕೆ.
ಯಾಕಂದರೆ ತಳ್ಳಕ್ಕಾಗಲ್ಲ, ಬೈಕಿಗೂ ಎಫೆಕ್ಟ್ ಆಗುತ್ತೆ ಸರ್. ಬೈಕಿಗೆ ಹಾಕೊಂಡು ಹೋಗಕ್ಕೆ ಚೈನ್ ಪ್ಯಾಕೆಟ್ ಹೋಗತ್ತಿ, ಇಂಜಿನ್ ಹೊಡ್ತು ಬೀಳ್ತತಿ. ಇವಾಗ ಮೂರು ಕ್ವಿಂಟಲ್ ಹೇಳ್ತಾವೆ, ಮೂರು ಕ್ವಿಂಟಲ್ ಅಷ್ಟೇ ಹಾಕ್ಬೇಕು ಸರ್ ಅವರು.
ಸರ್ ಎಲ್ಲೆಲ್ಲ ಕೊಟ್ಟಿದ್ದೀರಿ ಸರ್ ಇಲ್ಲಿವರೆಗೂ?
ಬೀದರ್, ಕಲಬುರ್ಗಿ, ರಾಯಚೂರು, ಯಾದಗಿರಿ, ಆಮೇಲೆ ಗದಗ, ರೋಣ ಆ ಕಡೆ ಎಲ್ಲ ಕೊಟ್ಟೆ ಸರ್. ಈ ಕಡೆ ಶಿವಮೊಗ್ಗ, ಆಮೇಲೆ ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ, ಹೆಬ್ರಿ ಆ ಕಡೆ ಎಲ್ಲ ಕೊಟ್ಟಿದ್ದಾರೆ ಸರ್.
ಅಂದರೆ ಇದೇ ನಾವು ಟ್ರಾನ್ಸ್ಪೋರ್ಟ್ ಮೂಲಕ ಕಳಿಸ್ತೀರಾ ಇಲ್ಲ?
ಟ್ರಾನ್ಸ್ಪೋರ್ಟ್ ಇಲ್ಲ ಸರ್. ಇಲ್ಲಿ ಬೈಕಿಗೆ ಟ್ರಾಲಿ ರೆಡಿ ಸಿಗಲ್ಲ ಸರ್. ಅವ್ರು ಆರ್ಡ್ರ್ ಹಾಕ್ಬೇಕಾಗುತ್ತೆ ಸರ್. ಆರ್ಡ್ರ್ ಹಾಕಿ ಒಂದು ಎಂಟತ್ತು ದಿನಕ್ಕೆ ರೆಡಿ ಆಗುತ್ತೆ ಸರ್. ಒಮ್ಮೆ ಫೋನ್ ಮಾಡ್ತಾರೆ ಸರ್ ಅವ್ರಿಗೆ, ಕಸ್ಟಮರ್ ಬಂದು ಬೈಕಿಗೆಲ್ಲ ರೆಡಿ ಮಾಡ್ಸ್ಕೊಂಡು ತಗೊಂಡು ಹೋಗ್ಬೇಕು ಸರ್.
ಸೊ ಹಂಗೆ ಬೈಕ್ ಬೈಕಲ್ಲೇ ಕಟ್ಕೊಂಡು ಹೋಗ್ಬೋದು.
ಬೈಕಲ್ಲೇ ತಗೊಂಡು ಹೋಗ್ಬೋದು ಸರ್.
ಓಕೆ.
ಇವಾಗ ಟ್ರಾನ್ಸ್ಪೋರ್ಟ್ ಅಂದರೆ ಅದಕ್ಕೊಂದು ಎರಡು ಸಾವಿರ ಮೂರು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಸರ್. ಇವಾಗ ಒಂದು ನೂರು ಇನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಯಂದ್ರೆ ಇಲ್ಲಿ ಬಂದು ಎಲ್ಲ ಬೈಕಿಗೆಲ್ಲ ಸೆಟ್ ಮಾಡ್ಸ್ಕೊಂಡು ತಗೊಂಡು ಹೋಗ್ಬೋದು ಸರ್.
ಇದೇನು ಸರ್ವಿಸ್ ಅಂತ ಏನು ಇಶ್ಯೂ ಏನೂ ಬರಲ್ಲ, ಬರೀ ಆ ನೆಟ್ಟೊಂದು ಅದು ಏನಾದರೂ ಹೋಗ್ಬೋದು, ಅದೊಂದು ಚೇಂಜ್ ಮಾಡ್ಕೋಬೇಕಾಗುತ್ತೆ.
ಸರ್ವಿಸ್ ಅಂತ ಇಶ್ಯೂ ಇಲ್ಲ ಸರ್. ಹೌದು ಸರ್, ಅದೊಂದು ಚೇಂಜ್ ಸರ್.
ಬೇರೆ ಏನೇನು ಮಾಡೆಲ್ಗಳಿದೆ ತೋರಿಸ್ತೀರಾ?
ಬೇರೆ ಇದು ಸೇಮ್ ಸರ್. ಇದು ಇದು ಎರಡು ಅಡಿ ಅಗಲ ಬರುತ್ತೆ ಸರ್. ಇದು ಇದು ಎರಡು ಅಡಿ ಅಗಲ ಬರುತ್ತೆ ಸರ್. ಇದು ಕೈಯೇ ತಳ್ಕೊಂಡು ಹೋಗಿ ಕೈಯೇ ತೊಳ್ಕೊಂಬರಂಗೆ ಸರ್. ಇದು ಇದು ನಾಲ್ಕೂವರೆ ಸಾವಿರ ಆಗುತ್ತೆ ಸರ್.
ಇದು ಇದನ್ನು ಅಟ್ಯಾಚ್ ಮಾಡ್ಬೋದಾ ಬೈಕಿಗೆ?
ಇದು ಹಾಂ, ಇದನ್ನು ಮಾಡ್ಬೋದು ಸರ್. ಎಲ್ಲವೂ ಗಾಡಿ ಅಟ್ಯಾಚ್ ಮಾಡಿ ಕೊಡ್ತೇವೆ ಸರ್. ಇವು ಏನಂದ್ರೆ ಗಾಲಿ ಔಟ್ ಹೊಡಿಯುತ್ತೆ ಸರ್. ಬೈಕಿಗೆ ಗಾಡಿ ಮಾಡಿದಾಗ ಏನಾಗತ್ತೆ, ಬೈಕ್ ಗುಂಡಿ ಆಡಿಸ್ತದೆ ಸರ್. ಈ ವೀಲ್ ಔಟ್ ಬರುತ್ತಲ್ಲ, ಬೈಕಿಗೆ ಹಾಕಿದಾಗ ಬೈಕ್ ಈ ಥರ ಶೇಕ್ ಬರುತ್ತೆ ಸರ್.
ಹಾಂ ಹಾಂ ಹಾಂ
ಹಾಂ
ಹಂಗಾಗಿ ಮ್ಯಾಗ್ವಿಲ್ ಜಾಸ್ತಿ ಮಾಡಿಕೊಡ್ತೇವೆ ಸರ್.
ಓಕೆ.
ಈ ಥರ ಬರುತ್ತೆ ಸರ್. ಇವು ಮ್ಯಾಗ್ವಿಲ್ ಔಟ್ ಹೊಡೆಯಲ್ಲ ಸರ್ ಇವು.
ಹಾಂ ಹಾಂ
ಈಗ ಕೆಲವೊಬ್ರು ಕೇಳ್ತಾರೆ ಸರ್, ಇದು ಇದೇ ಗಾಡಿಗೆ ಮ್ಯಾಗ್ವಿಲ್ ಹಾಕ್ಬಿಡಿ ಅಂತ ಕೇಳ್ತಾರೆ ಸರ್. ಇದೇ ಗಾಡಿಗೆ ಮ್ಯಾಗ್ವಿಲ್ ಹಾಕಿದ್ರೆ ಏಳುವರೆ ಸಾವಿರ ತಗೊಂತಾರೆ ಸರ್.
ಓಹೋ,
ಇದು ಇದೇ ಥರ ಒಯ್ದ್ರೆ ನಾಲ್ಕೂವರೆ ಸಾವಿರ ಸರ್.
ಸರಿ.
ಸರ್, ಈಗ ಟಿ ವಿ ಎಸ್ ಎಕ್ಸೆಲ್ಗೂ ಈ ಥರ ಅಟ್ಯಾಚ್ಮೆಂಟ್ ಮಾಡ್ಬೋದಾ ಸರ್?
ಹೌದು ಸರ್, ಟಿ ವಿ ಎಸ್ ಆಕ್ಸಲಿಗೂ ಇದೇ ಥರ ಅಟ್ಯಾಚ್ ಮಾಡ್ಬೋದು ಸರ್.
ನೀವು ಯಾವ್ದಾರು ಮಾಡಿದ್ದೀರಾ ಸರ್ ಇಲ್ಲಿವರೆಗೂ?
ಹಾಂ, ಮಾಡಿದ್ದೇವೆ ಸರ್.
ತೋರಿಸ್ತೀರಾ ಸರ್? ಇದೆಯಾ ಅಲ್ಲಿ ಯಾವ್ದಾರು?
ಹ್ಞೂ ಇದು ಟಿ ವಿ ಎಸ್ ಆಕ್ಸಲ್ ಗಾಡಿ ಸರ್. ಇದು ಹಂಡ್ರೆಡ್ ಸಿ ಸಿ ಗಾಡಿ. ಇದಕ್ಕೊಂದು ಎರಡು ಸಿ ಎರಡು ಕ್ವಿಂಟಲ್ ಕೆಪಾಸಿಟಿ ಸರ್ ಇದಕ್ಕೆ. ಅಂದರೆ ಗಾಡಿ ಹಾಕಿದಾಗ ಎರಡು ಕ್ವಿಂಟಲ್ ಏನಾದರೂ ಹಾಕ್ಬೋದು ಸರ್ ಇದು. ಇದಕ್ಕೂ ಮೂರು ಕ್ವಿಂಟಲ್ ತನಕ ಹಾಕ್ಬೋದು ಸರ್ ಇದು.
ಹಾಂ ಸರ್.
ಸಣ್ಣ ಗಾಡಿ ಆಗುತ್ತಲ್ಲ, ಹಂಗಾಗಿ ಇಂಜಿನಿಗೆ ಪ್ರಾಬ್ಲಮ್ ಆಗಬಾರ್ದು ಅಂದು ಎರಡು ಕ್ವಿಂಟಲ್ ವೆಯ್ಟ್ ಹಾಕ್ಬೋದು ಸರ್ ಇದಕ್ಕೆ.
ಸೊ ಅದಕ್ಕೆ ಇದಕ್ಕೆ ಒಂದು ನೂರು ಕೆ ಜಿ ವ್ಯತ್ಯಾಸ.
ಹಾಂ, ನೂರು ಕೆ ಜಿ ವ್ಯತ್ಯಾಸ ಇದೆ ಸರ್. ಇದಕ್ಕೆ ಪಲ್ಟಿ ಆಯಿತು ಅಂದರೆ ಈ ಟ್ರಾಲಿ ಅಷ್ಟೇ ಪಲ್ಟಿ ಆಗುತ್ತೆ ಸರ್. ಇದೇ ಗಾಡಿಗೆ ಸೇಮ್ ಸರ್.
ಡ್ರೈವರ್ಗೆ ಗಾಡಿಗೆ ಏನು ಪ್ರಾಬ್ಲಮ್ ಆಗಲ್ಲ?
ಏನು ಏನು ಪ್ರಾಬ್ಲಮ್ ಆಗಲ್ಲ ಸರ್. ಏನಿಲ್ಲ ಸರ್, ರೈತರು ಯಾವ ಥರ ಬೇಕಂತಾರೆ ಆ ಥರ ಎಲ್ಲ ಮಾಡಿಕೊಟ್ಟೆ ಅಂತ ಬಂದಿದ್ದಾರೆ ಸರ್ ಅವರು. ಇನ್ನು ಇದರಲ್ಲಿ ಚೇಂಜಸ್ ಕೇಳ್ತಾ ಇದ್ದಾರೆ ಸರ್. ಆ ಥರ ಮಾಡೋಕ್ಕೂ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ ಸರ್.
ಚೇಂಜಸ್ ಅಂದರೆ
ಇದರಲ್ಲಿ
ಏನು ಮಾಡೋಣ ಅಂತ
ಯಾವ ಥರ ಕೇಳ್ತಾ ಇದ್ದಾರೆ.
ಇದರಲ್ಲಿ ಶೇಕಪ್ ಜಾರ್ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ ಸರ್.
ಹಾಂ ಹಾಂ
ಈಗ ಶೇಕಪ್ ಜಾರ್ ಮಾಡೋದ್ರಿಂದ ಏನಾಗತ್ತೆ ಅಂದರೆ, ಇವಾಗ ಗುಂಡಿ ಬಂದಾಗ ಆಕ್ಷನ್ ಮಾಡುತ್ತೆ ಸರ್.
ಹಾಂ
ಆಕ್ಷನ್ ಮಾಡಿದಾಗ ಈ ಕಡೆ ಪಲ್ಟಿ ಹೊಡಿತು ಸರ್. ಅದು
ಹಾಂ ಹಾಂ
ಹಾಂ ಹಾಂ
ಸೆಂಟ್ರ್ ಇದು ಬಂದಿರುತ್ತೆ ಸರ್, ಅದು ಯಾವುದು ರಾಡ್ ಬಂದಿರುತ್ತೆ ಸರ್ ಶೇಕಪ್ ಜಾರಲ್ಲಿ.
ಹಾಂ
ಅದು ಕಟ್ಟಾಯ್ತು ಅಂದರೆ ಏನು ಯೂಸ್ ಇಲ್ಲ ಸರ್. ಹಂಗಾಗಿ ಈ ಥರ ಪ್ಲೈನ್ ಆಕ್ಸೆಲ್ಲ ಹಾಕಿ ರೆಡಿ ಮಾಡಿಕೊಡ್ತೇವೆ ಸರ್.
ಈಗೇನಾದರೂ ಹೈಡ್ರಾಲಿಕ್ ಎತ್ತ ಥರದ್ದು ಆ ಥರ ಮಾಡೋಕ್ಕಾಗಲ್ವಾ?
ಇಲ್ಲ ಸರ್, ಆ ಥರ ಏನು ಬರಲ್ಲ ಸರ್ ಇದು. ಇವಾಗ ಇವೇ ಗಾಡಿಗೆ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಕೊಟ್ಟು ಒಯ್ಯೋದೇ ಇದು ಐತೆ ಸರ್. ಇದು ಹೈಡ್ರಾಲಿಕ್ಕಿಗೆಲ್ಲ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಕೊಟ್ಟು ಎಲ್ಲಿದ್ದ ಒಯ್ತಾರೆ ಸರ್.
ಸರಿ
ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಕೊಟ್ಟರೆ ಅಪ್ಪೆ ಆಟ ಬರುತ್ತೆ ಸರ್. ಒನ್ ಟನ್ ಕೆಪಾಸಿಟಿ ಆರಾಮಾಗಿ ಹಾಕ್ಬೋದು ಸರ್.
ಸರಿ.
ಈಗ ಇದು ಅಂದರೆ ಸಣ್ಣ ರೈತರು ಅಲ್ಲ ಸರ್, ಸಣ್ಣ ರೈತರಿಗೆ ಇಷ್ಟ ಸಾಕು ಸರ್. ಇದು ಒಂದು ಮೂರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಏನಾರ ಆಗಲಿ ತಗೊಂಡು ಹೋಗ್ಬೋದು
ಸರ್. ಈಗ ವಿಡಿಯೋ ನೋಡ್ಬಿಟ್ಟು ರೈತರು ನಿಮ್ಮ ಹತ್ರ ಈ ಥರದೊಂದು ಅಟ್ಯಾಚ್ಮೆಂಟ್ಗಳನ್ನ ತಗೋಬೇಕು ಅಥವಾ ಇನ್ನೊಂದಷ್ಟು ಮಾಹಿತಿ ಪಡ್ಕೋಬೇಕಂದ್ರೆ ನಿಮ್ಮೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಸರ್. ರಾಜಶೇಖರಯ್ಯ ಅಂತಂದೇಳಿ, Malebennur, Shri Guru Kottureshwara welding works, eight zero nine five eight four nine eight nine five sir. ಇನ್ನೊಂದು ನಂಬರ್ ಬಂದು eight zero nine five seven five two five nine zero sir.
So ಈಗ ಫೋನಲ್ಲಿ ಆರ್ಡ್ರ್ ಮಾಡಿದ್ರೆ ಸಾಕಾ ಇಲ್ಲ?
ಫೋನಲ್ಲಿ ಆರ್ಡ್ರ್ ಮಾಡಿದರೆ ಸಾಕು ಸರ್. ಬಂದು ನೋಡ್ಬೇಕಂದ್ರೆ ಬಂದು ನೋಡ್ಬೋದು ಸರ್ ಇಲ್ಲಿ ಲೈವು. ಇಲ್ಲ ಅವ್ರಿಗೆ ಫೋಟೋ ಗೀಟೋ ಏನಾರು ಬೇಕಂದರೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೇನೆ ಸರ್. ಅವರು ಸೆಲೆಕ್ಟ್ ಮಾಡಿ ಕಳಿಸ್ಕೊಟ್ರೆ ಆ ಗಾಡಿ ರೆಡಿ ಮಾಡಿಕೊಡ್ತೀವಿ ಸರ್. ಒಂದು ಅರ್ಧ ಗಂಟೆಯಲ್ಲಿ ಅವ್ರ ಬೈಕಿಗೆಲ್ಲ ರೆಡಿ ಮಾಡಿಕೊಡ್ತೇವೆ ಸರ್.
ಸೊ ಟ್ರಾನ್ಸ್ಪೋರ್ಟ್ ಆ ಥರ ಏನೂ ಮಾಡ್ತಾ ಇಲ್ಲ?
ಟ್ರಾನ್ಸ್ಪೋರ್ಟ್ ಏನಿಲ್ಲ ಸರ್, ಯಾಕಂದರೆ ವಿಲೇಜ್ ಆಗುತ್ತಲ್ಲ ಸರ್, ಹಂಗಾಗಿ ಟ್ರಾನ್ಸ್ಪೋರ್ಟ್ ಇಲ್ಲ ಸರ್ ನಮ್ಮ.
ಓಕೆ ಸರಿ, ಹೌದು.
ಹ್ಞೂ.
ಹೋಲಿ ಮುಂದೆ ಹೋಲಿ, ಏನಾಗಲ್ಲ.